ಪ್ರಸ್ತುತದಲ್ಲಿ ಚಿಕ್ಕ ವಯಸ್ಸಿನಲ್ಲಿಯೇ ಡಯಾಬಿಟಿಸ್, ಹೃದಯಾಘಾತ ಸಂಭವಿಸುತ್ತಿದ್ದು, ಯಾವ ವೈದ್ಯರ ಬಳಿ ಹೋದರೂ ಮೊದಲು ಹೇಳುವುದು ಯೋಗದ ಸಲಹೆಯಾಗಿರುವುದರಿಂದ ಎಲ್ಲ ಕಾಯಿಲೆಗಳಿಗೂ ಯೋಗ ಒಂದೇ ಮದ್ದು ಆಗಿದೆ ಎಂದು ನೂತನ ಲೋಕಸಭಾ ಸದಸ್ಯ ಶ್ರೇಯಸ್ ಎಂ ಪಟೇಲ್ ಕಿವಿಮಾತು ಹೇಳಿದರು. ನಗರದ ಸಾಲಗಾಮೆ ರಸ್ತೆ ಬಳಿ ಇರುವ ಜಿಲ್ಲಾ ಹಾಕಿ ಮೈದಾನದಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಆಯುಷ್ ಇಲಾಖೆ, ಯುವಜನ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ, ನೆಹರು ಯುವ ಕೇಂದ್ರ ಸೇರಿದಂತೆ ವಿವಿಧ ಯೋಗ ಸಂಸ್ಥೆಗಳ ಸಹಯೋಗದಲ್ಲಿ ಬುಧವಾರ ಬೆಳಗ್ಗೆ ಹಮ್ಮಿಕೊಳ್ಳಲಾಗಿದ್ದ ಹತ್ತನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಕಾರ್ಯಕ್ರಮವನ್ನು ಜ್ಯೋತಿ ಬೆಳಗುವುದರ ಮೂಲಕ ಉದ್ಘಾಟಿಸಿ ನಂತರ ಮಾತನಾಡಿದರು. ನಾವು ಯೋಗ ದಿನ ಎನ್ನುವುದನ್ನು ಬಿಟ್ಟು ನಾವೆಲ್ಲರೂ ಯೋಗದ ಹಾದಿಯಲ್ಲಿ ಪ್ರತಿದಿನ ಯೋಗ ಮಾಡುವುದರಿಂದ ತಮ್ಮ ಸ್ವಾಸ್ಥ್ಯಕ್ಕೆ ಉತ್ತಮವಾದ ನಡೆ ಕಂಡುಕೊಳ್ಳಬಹುದು. ಪ್ರಸ್ತುತದಲ್ಲಿ ಇಪ್ಪತ್ತೈದು ವರ್ಷಕ್ಕೆ ಡಯಾಬಿಟಿಸ್, ಹೃದಯಾಘಾತ ಎಲ್ಲ ಸಂಭವಿಸುತ್ತಿದೆ. ಎಲ್ಲಾ ಕಾಯಿಲೆಗಳಿಗೂ ಒಂದೇ ಮದ್ದು ಎಂದರೆ ಯೋಗ. ಯಾವ ವೈದ್ಯರ ಬಳಿ ಹೋದರೂ ಮೊದಲು ಹೇಳುವುದು ಪ್ರತಿದಿನ ಕೆಲ ಸಮಯ ಯೋಗ ಮಾಡಿ ಎಂದೇ ಸಲಹೆ ನೀಡುತ್ತಾರೆ. ನಾನು ಕೂಡ ಮುಂದಿನ ದಿನಗಳಲ್ಲಿ ದಿನನಿತ್ಯ ಯೋಗ ಅಳವಡಿಸಿಕೊಳ್ಳಲಾಗುವುದು ಎಂದು ತಿಳಿಸಿದರು.
ಸಾಧ್ಯವಾದಲ್ಲಿ ಮುಂದಿನ ದಿನಗಳಲ್ಲಿ ದಿನ ರೂಢಿಸ್ಕೋಬೇಕು ಅಂತ ಕೇಳ್ಕೊಂತ, ವೇದಿಕೆ ಮುಂಭಾಗದಲ್ಲಿರುವಂತಹ ಎಲ್ಲ ನಮ್ಮ ನೆಚ್ಚಿನ ಆ, ಆ, ಎಲ್ಲ ಬಂದಿರುವಂತಹ ನಮ್ಮ ತಾಯಿಯಂದಿರಿಗೆ ಎಲ್ಲರಿಗೂ ಬಿಸಿಲು ಜಾಸ್ತಿ ಇದೆ, ನಾನು ಸಹ ತಡವಾಗಿ ಬಂದೆ, ಉಪಹಾರದ ವ್ಯವಸ್ಥೆ ಸಹ ಮಾಡಿರ್ತಾರೆ. ನಿಮ್ಮೆಲ್ಲರ ಸಲಹೆ ಸಹಕಾರ, ನಾನು ಸಹ ನೂತನ ಸಂಸದನಾಗಿ ಒಂದು ಹದಿನೈದು ದಿನ ಆಗಿದೆ, ನಿಮ್ಮೆಲ್ಲರ ಆಶೀರ್ವಾದದಿಂದ ಸಂಸದನಾಗಿ ನನ್ನ ಆಯ್ಕೆ ಮಾಡಿದ್ದೀರಾ. ನಿಮ್ಮೆಲ್ಲರ ಸಲಹೆ ಸಹಕಾರ, ನಿಮ್ಮ ಆಶೀರ್ವಾದ ಎಲ್ಲ ನಮ್ಮ ಮೇಲೆ ಇರಲಿ ಅಂತ ಹೇಳ್ತಾ ಕೊನೆಯಲ್ಲಿ ಒಂದು ಎರಡು ಮಾತನ್ನ ಹೇಳ್ತೀನಿ. ಒಂದು ಸ್ವಸ್ಥ ಹಾಸನ ನಗರವನ್ನ ನಾವು ಮಾಡಬೇಕಾಗ್ತದೆ, ನೀರನ್ನ ಮಿತವಾಗಿ ಬಳಸಬೇಕಾಗ್ತದೆ, ಪ್ಲಾಸ್ಟಿಕ್ ಮುಕ್ತ ಹಾಸನವನ್ನಾಗಿ ನಾವು ಮಾಡಬೇಕು. ನಮ್ಮ ಸುತ್ತಮುತ್ತಲಿನ ಎಲ್ಲ ನಮ್ಮ ಪರಿಸರವನ್ನ ನಾವು ಅತಿ ಅಚ್ಚುಕಟ್ಟಾಗಿ ಇಡಬೇಕು, ಮರಗಿಡಗಳನ್ನ ಬೆಳೆಸಬೇಕು. ಒಂದು ಹಾಸನ ನಗರವನ್ನ ಒಂದು ಪ್ರಥಮ ಸ್ಥಾನಕ್ಕೆ ಸ್ವಚ್ಛತೆ ವಿಷಯದಲ್ಲಿ ನಾವು ತೆಗೆದುಕೊಂಡು ಹೋಗಕ್ಕೆ ನಾವೆಲ್ಲರೂ ಇವತ್ತು ಒಂದು ಆ, ಒಮ್ಮತವಾಗಿ ಈ ಕಾರ್ಯಕ್ಕೆ ಆ, ಮಾತು ಕೊಡೋಣ ಅಂತ ಹೇಳ್ತಾ, ನನ್ನ ಇಲ್ಲಿ ತಡವಾಗಿ ಬಂದ್ರು ಸಹ ಉದ್ಘಾಟನೆಗೋಸ್ಕರ ನಮ್ಮ ಸ್ವರೂಪಣ್ಣವ್ರು ಇವತ್ತು ನಮಗೆ ಕಾದ್ರು, ಅವರಿಗೆ ಧನ್ಯವಾದಗಳನ್ನ ಕೊಡ್ತಾ ಎಲ್ಲರಿಗೂ ನನ್ನ ತುಂಬ ಹೃದಯದ ನಮಸ್ಕಾರಗಳು.
ಜಿಲ್ಲಾಧಿಕಾರಿ ಸಿ ಸತ್ಯಭಾಮ ಮಾತನಾಡಿ, ನಾನು ಕೂಡ ಮೊದಲು ಯೋಗವನ್ನು ಮಾಡುತ್ತಿದ್ದು ಈಗ ಕೆಲಸದ ಒತ್ತಡದಲ್ಲಿ ಸಾಧ್ಯವಾಗುತ್ತಿಲ್ಲ. ಯೋಗದಿಂದ ಹೊರಗೆ ಉಳಿದರೆ ನೀರಿನಿಂದ ಮೀನನ್ನು ಹೊರಗೆ ತೆಗೆದು ಹಾಕಿದಂತೆ ಎಂದು ಉದಾಹರಣೆ ಹೇಳಿದರು. ಯೋಗದಲ್ಲಿ ಹೆಣ್ಣು ಮಕ್ಕಳೇ ಹೆಚ್ಚು ಅಳವಡಿಸಿಕೊಳ್ಳುತ್ತಿದ್ದಾರೆ. ಯೋಗ ಎಂಬುದು ಹೆಣ್ಣು ಮಕ್ಕಳಿಗೆ ಮಾತ್ರವಲ್ಲ, ಎಲ್ಲರಿಗೂ ಸೇರಿದೆ ಎಂದು ಕಿವಿಮಾತು ಹೇಳಿದರು. ಕಾರ್ಯಕ್ರಮದಲ್ಲಿ ಕ್ಷೇತ್ರದ ಶಾಸಕರಾದ ಎಚ್ಪಿ ಸ್ವರೂಪ್ ಪ್ರಕಾಶ್, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಬಿಆರ್ ಪೂರ್ಣಿಮಾ, ಡಾಕ್ಟರ್ ಗುರುಬಸವರಾಜು, ಅಪರ ಜಿಲ್ಲಾಧಿಕಾರಿ ಕೆಟಿ ಶಾಂತಲಾ, ತಹಸೀಲ್ದಾರ್ ಶ್ವೇತಾ ಎನ್ ರವೀಂದ್ರ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಗಂಟೆ ಆಗಲ್ವಾ ಮೇಡಮ್ ಅಂತಂದ್ಬಿಟ್ಟು ತಾವು ಕೇಳ್ಬೋದು. ಅದೇನೋ ಆ, ಆಗ್ತಾ ಇಲ್ಲ. ಆ, ತುಂಬಾ ಪ್ರಯತ್ನ ಪಡ್ತೀನಿ. ಯಾಕೆಂದ್ರೆ ಯೋಗದಿಂದ ಆ, ಹೊರಗಡೆ ಉಳಿದ್ರೆ ನೀರಿನಿಂದ ಮೀನನ್ನ ತೆಗೆದಾಕ್ದಂಗೆ ತಮಗೆ ಗೊತ್ತಿದೆ. ಹೆಣ್ಮಕ್ಳಿಗೆ, ನಮ್ಮ ಹೆಣ್ಮಕ್ಳಿಗೆ ಯೋಗ ಮಾಡಿ ಅಂದ್ರೆ ಸೌಂದರ್ಯ ವೃದ್ಧಿಸುತ್ತೆ ಅಂತಂದು ಹೇಳಿದ್ರೆ ಯೋಗ ಮಾಡ್ತಾರೆ ಅಲ್ವಾ? ಈಸಿ ಮೆಥಡ್ ಹೆಣ್ಮಕ್ಳನ್ನ ಸೆಳಿಬೇಕು ಅಂದ್ರೆ ಏನು ತುಂಬಾ ಆ, ಇದು ಆಕರ್ಷಕವಾದಂತಹ ಮಾತು ಅಂತಂದ್ರೆ, ನೋಡಮ್ಮ ಚೆನ್ನಾಗಿ ಯೋಗ ಮಾಡಿದ್ರೆ ನಿನ್ನ ಸೌಂದರ್ಯ ವೃದ್ಧಿಸುತ್ತೆ ಅಂತಂದ್ರೆ ಎಲ್ಲ ಹೆಣ್ಮಕ್ಳು ಆ, ನಮ್ಮ ಹೈಸ್ಕೂಲ್ ಆಗಿರ್ಬೋದು, ಯಾರ್ಯಾರು ನಮ್ಮ ಸ್ಕೂಲ್ ಮಕ್ಕಳೆಲ್ಲ ಬಂದಿದ್ದಾರೆ, ಹುಡುಗರಾಗ್ಲಿ ಹುಡುಗಿರಾಗ್ಲಿ, ಅವರು ಯೋಗ ಮಾಡ್ತಾರೆ. ಆಮೇಲೆ ಈಗ ಒಂದ್ ಮಾತು ಹೇಳಿದ್ರು, ಯೋಗ ಮಾಡೋದ್ರಲ್ಲಿ ಜಾಸ್ತಿ ಹೆಣ್ಮಕ್ಳು ಭಾಗವಹಿಸಿಕೆ ಜಾಸ್ತಿ ಇದೆ ಅಂತಂದ್ಬಿಟ್ಟು ಹೇಳಿದ್ರು. ಹೆಣ್ಮಕ್ಳು ಅದಕ್ಕೆ ಆ, ನಮ್ಮ ಗಂಗಾವತಿ ಪ್ರಾಣೇಶ್ ಅವರು ಹೇಳದಂಗೆ ಪ್ರತಿ ಮನೆಗೆ ಹೋದಾಗ ಯಾರ ಫೋಟೋ ಕಾಣಿಸುತ್ತೆ ಇಲ್ಲಿ?
ಯೋಗವನ್ನ ಪ್ರಪಂಚಕ್ಕೆ ಪರಿಚಯಿಸಿದ ಕೀರ್ತಿ ಭಾರತೀಯರಿಗೆ.